Past ಲೈಫಿಗೆ ಯಾಕೆ ಹೋಗಬೇಕು ಅಂತಂದರೆ ನಮ್ಮ ಜೀವನದ ಉದ್ದೇಶವನ್ನು ತಿಳ್ಕೋಬೇಕು. ಯಾಕೆ ಪ್ರತಿ ಸಾರಿ ನಾವು ಹುಟ್ಟು ತಗೊಳ್ತಾ ಇದ್ದೀವಿ, ಹುಟ್ಟಾಗತ್ತೆ, ಸಾವು ಬರುತ್ತೆ, ಹುಟ್ಟು ಸಾವು, ಈ ಸೈಕಲಲ್ಲೇ ಬಿದ್ದು ಒದ್ದಾಡ್ತಾ ಇದ್ದೀವಿ. ಈ ಸೈಕಲಿಂದ ಆಚೆ ಬರಬೇಕು ಅಂತಂದರೆ ನಮ್ಮ ಜೀವನನ ನಮ್ಗೆ ಅರ್ಥ ಆಗಬೇಕು, ಲೈಫ್ ಸೈಕಲ್ ನಮ್ಗೆ ಅರ್ಥ ಆಗಬೇಕು. ಹಾಗಾದರೆ ಈ ಜೀವನ ಅರ್ಥ ಆಗಬೇಕು ಅಂದರೆ ನಮ್ಮ ಪಾಸ್ಟ್ ಜೀವನ ಅರ್ಥ ಆಗಬೇಕು. ನೀವು ಏನು ಓದಿದ್ದೀರಿ ಅಂದಮೇಲೆ ನಿಮ್ಗೆ ಯಾವ ಉದ್ಯೋಗ ಕೊಡ್ತಾರೆ ಅಲ್ವಾ, ನಿಮ್ಮ ಉದ್ಯೋಗ ನಿರ್ಧಾರ ಮಾಡೋದೇ ನೀವು ಏನು ಓದಿದ್ದೀರಿ ಅನ್ನೋದ್ರ ಮೇಲೆ. ಹಾಗೆ ಹಿಂದೆ ನೀವು ಹೇಗೆ ಬದುಕಿದ್ರಿ, ಈ ಜೀವನ ಅದರ ಪರಿಣಾಮವಾಗಿದೆ. ಈ ಜೀವನನ ಅರ್ಥ ಮಾಡ್ಕೊಳ್ತಾ ಇಲ್ಲೇನೂ ರೆಮಿಡಿ ಮಾಡಲಿಕ್ಕಾಗೋದಿಲ್ಲ. ಪಾಸ್ಟ್ ಲೈಫಿಂದ ನಾವು ತೊಗೊಂಬಂದಿರೋ ವಿಷಯಗಳನ್ನು ನಾವಿಲ್ಲಿ ಸ್ಟಡಿ ಮಾಡಬೇಕು. ಅಂದರೆ ಏನರ್ಥ, ನಾವು ಆಫೀಸಿಗೆ ಹೋಗ್ತೀವಿ, ಆಫೀಸಿಗೆ ಹೋದಾಗ ಏನೇನು ಕೆಲಸ ಮಾಡಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನ್ ಇರುತ್ತೆ. ನಿಮಗೆ ಗೊತ್ತೂ ಆಗುತ್ತೆ, ನಾನು ಆಫೀಸ್ ನೈನ್ ಟು ಸಿಕ್ಸ್ ಜಾಬಿಗೆ ಹೋಗ್ತೀನಿ, ಈ ಕೆಲಸ ಮಾಡ್ತೀನಿ, ಬರ್ತೀನಿ, ತಿಂಗ್ಳಿಗೆ ಸಂಬಳ ಬರುತ್ತೆ, ಕ್ಲಾರಿಟಿ ಇದೆ. ನೀವು ಪಿ ಯು ಸಿಗೆ ಹೋಗ್ತೀರಿ, ಡಿಗ್ರಿಗೆ ಹೋಗ್ತೀರಿ, ನೀವು ಬಿ ಎಸ್ ಸಿನೋ ಸೈನ್ಸ್ ಮಾಡ್ತೀರೋ, ಎಕನಾಮಿಕ್ಸೋ ಆರ್ಟೋ, ಏನು ಓದಬೇಕು, ಏನು ಸಬ್ಜೆಕ್ಟು ಅನ್ನೋದೊಂದು ಕ್ಲಾರಿಟಿ ಇರುತ್ತೆ. ನೀವು ಸ್ಟೂಡೆಂಟಾಗಿ ಸ್ಕೂಲಿಗೆ ಹೋದಾಗಲೂ ಕೂಡ ಏನೇನು ಪೀರಿಯಡ್ಸ್ ಇರುತ್ತೆ, ಏನೇನು ಓದಬೇಕು, ಏನೇನು ಮಾಡಬೇಕು, ಕ್ಲಾರಿಟಿ ಇದೆ. ಆದರೆ ನೀವು ಹುಟ್ಟಿ ಬಂದ ಮೇಲೆ ಹೇಗೆ ಬದುಕಬೇಕು, ಯಾವ ರೀತಿ ಬದುಕಬೇಕು, ನಿಮ್ಮ ಜೀವಿತದ ಉದ್ದೇಶ ಏನು, ನಿಮ್ಮ ಜೀವನದ ಉದ್ದೇಶ ಏನು, ನಿಮ್ಮ ವೈಯಕ್ತಿಕ ಜೀವನದ ಜರ್ನಿ ಏನು, ನಮಗೆ ಗೊತ್ತಿದೆ. ನಮ್ಮ ಮನೆಯಲ್ಲಿ ನಾಲ್ಕು ಜನ ಇದ್ದರೆ ನಾಲ್ಕು ಜನರದ್ದು ಒಂದೊಂದು ರೀತಿಯ ಜೀವನ ಶೈಲಿ ಆಗಿದೆ, ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಹಣೆ ಬರ ಆಗಿದೆ. ಹಾಗಾದರೆ ನಾನು ಯಾಕೆ ಇಂಜಿನಿಯರು, ನನ್ನ ಅಣ್ಣ ಯಾಕೆ ಬೇರೆ ಮೆಕ್ಯಾನಿಕ್ ಯಾಕಾಗಿದ್ದಾನೆ, ನನ್ನ ತಂದೆ ದೊಡ್ಡ ಸ್ಕಾಲರು, ನನ್ನ ಅಮ್ಮ ಅವಳು ಏನೂ ಸ್ಕೂಲಿಗೆ ಹೋಗಿಲ್ಲ, ಈ ವಿವಿಧ ವ್ಯತ್ಯಾಸಗಳು ಯಾಕೆ ಬಂತು ಅನ್ನುವಂಥದ್ದು. ಸೊ ನಾವು ಈ ಜೀವನಕ್ಕೆ ಕಾಲಿಟ್ಟಾಗ ನನ್ನ ವೈಯಕ್ತಿಕ ಜೀವನದ ಪಾಠಗಳೇನು ಅನ್ನೋದು ಭಾಳ ಇಂಪಾರ್ಟೆಂಟು. ನಾವು ಅದನ್ನು ಬಿಟ್ಬಿಟ್ವಿ, ಜೀವನದ ಒಂದು ಚಿಕ್ಕ ಪುಟ್ಟ ಆಸೆಗಳನ್ನು ಹಿಡ್ಕೊಂಡು ಬಂದ್ವಿ ಮತ್ತು ನಮ್ಮ ಸ್ವಂತ ವೈಯಕ್ತಿಕ ಜೀವನನೂ ನಾವು ಮಾಡ್ತಾ ಇಲ್ಲ. ಸಮಾಜದಲ್ಲಿ ನಡೀತಾ ಇರೋ ರ್ಯಾಟ್ ರೇಸು, ಸಮಾಜದಲ್ಲಿ ಏನು ನಡೀತಾ ಇದೆ, ಟ್ರೆಂಡಿಂಗ್ ಏನಾಗ್ತಾ ಇದೆ, ಆ ಇದರಲ್ಲೇ ನಾವು ಬೆಳೀತಾ ಬೆಳೀತಾ ಬದುಕ್ತಾ ಬದುಕ್ತಾ ನಾವೊಂದು ಫ್ಯಾಕ್ಟ್ರಿ ಮಷೀನಲ್ಲಿ ಆಚೆ ಬರ್ತಾ ಇದ್ದೀವಿ ಹೊರತು ನಾನು ಯಾಕೆ ಹುಟ್ಟಿದೆ, ನಾನು ಹುಟ್ಟಿದ ಉದ್ದೇಶ ಏನು, ಅಣ್ಣನಾಗಿ ಏನು, ತಮ್ಮನಾಗಿ ಏನು, ತಂದೆಯಾಗಿ ಏನು, ತಾಯಿಯಾನಿ ತಾಯಿಯಾಗಿ ಏನು, ಮಗ ಆಗಿ ಏನು, ಮಗಳಾಗಿ ಏನು, ಗಂಡ ಆಗಿ ಏನು, ಹೆಂಡತಿಯಾಗಿ ಏನು. ನೋಡಿ, ನಮ್ಮ ಜೀವನದಲ್ಲಿ ಎಷ್ಟೊಂದು ಟೆಕ್ನಾಲಜಿಗಳು ಬಂದ್ಬಿಟ್ಟಿದೆ ಬದುಕ ಹಸನು ಮಾಡೋದಕ್ಕೆ. ನಮಗೆಲ್ಲ ಟೆಕ್ನಾಲಜಿ ಮೇಲೆ ಪ್ರಭುತ್ವ ಇದೆ, ಅದರ ಸಂಬಂಧಗಳ ಮೇಲೆ ಒಂಚೂರು ನಮಗೆ ಡೆವಲಪ್ಮೆಂಟ್ಸ್ ಆಗಿಲ್ಲ. ಮಹಾಭಾರತ ಕಾಲದಿಂದ ಇರೋ ಜನ ಇವತ್ತೂ ಇದ್ದಾರೆ, ಆ ಒದ್ದಾಟಗಳು ಇವತ್ತೂ ಇದೆ. ಅಂದರೆ ಈ ಫ್ಯಾಮಿಲಿ ಟೆಕ್ನಾಲಜಿ ನಮ್ಗೆ ಅರ್ಥ ಆಗಿಲ್ಲ. ಯಾಕೆ ಅರ್ಥ ಆಗಲಿಲ್ಲ ಅಂದರೆ ನಾನು ಬದುಕು ಬಂದಿದ್ದ ಉದ್ದೇಶ ಗೊತ್ತಿಲ್ಲ, I am connected not only myself, ನಾನು ಕನೆಕ್ಟ್ ಆಗಿದ್ದು ನನಗಷ್ಟೇ ಅಲ್ಲ, ನನ್ನ ತಂದೆ ತಾಯಿಗೆ, ಅಕ್ಕ ತಮ್ಮಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಬಂಧುಗಳಿಗೆ, ಸ್ನೇಹಿತರಿಗೆ ಮತ್ತು ಸಮಾಜಕ್ಕೂ ನಾನು ಕನೆಕ್ಟ್ ಆಗಿರೋದ್ರಿಂದ, ಇಷ್ಟು ದೊಡ್ಡ ನೆಟ್ವರ್ಕ್ ಇರೋದ್ರಿಂದ ನಾನು ಹೇಗೆ ಬದುಕಬೇಕು, ಈ ಹೇಗೆ ಇವ್ರ ಜೊತೆ ಬದುಕಬೇಕು, ಈ ಸಂಬಂಧಗಳಲ್ಲಿ ಬದುಕುತ್ತಾ ಗೆಲ್ತಾ ನನ್ನ ವೈಯಕ್ತಿಕ ಪಾಠಗಳೇನು, ಅದರಲ್ಲಿ ಬದುಕುವ ರೀತಿಗಳೇನು, ಸಂತೋಷವನ್ನು ಕಂಡುಕೊಳ್ಳೋದೇನು, ಇದೆಲ್ಲ ಪ್ರಶ್ನೆಗಳ ಉತ್ತರ ನಮ್ಮ ಪಾಸ್ಟನ್ನು ನೋಡಿಕೊಂಡಾಗ, ನಮ್ಮ ನಿನ್ನೆಯನ್ನು ನೋಡಿಕೊಂಡಾಗ ಅಲ್ಲಿ ಏನು ತಪ್ಪು ಮಾಡಿದೀವಪ್ಪ, ಆ ತಪ್ಪನ್ನು ನಾವು ಇವಲ್ಲಿ ಕ್ಯಾರಿ ಮಾಡ್ತಾ ಇದ್ದೀವ, ಮಾಡಿದರೆ ಅದನ್ನು ರೆಮಿಡಿ ಹೇಗೆ ಮಾಡ್ಕೋಬೇಕು, ಪ್ರಾಯಶ್ಚಿತ್ತ ಹೇಗೆ ಮಾಡ್ಕೋಬೇಕು, ಕರೆಕ್ಷನ್ ಹೇಗೆ ಮಾಡ್ಕೋಬೇಕು. ನೋಡಿ, ಈಗ ನಮ್ಮ ಮನೆ ಯಾವುದೋ ಒಂದು ಮಗು ಒಂಬತ್ತನೇ ಕ್ಲಾಸ್ ಅಂದ್ಕೊಳ್ಳಿ, ಅದು ಫೇಲ್ ಆಯಿತು ಅಂದ್ಕೊಳ್ಳಿ. ಟೆಸ್ಟಲ್ಲಿ ಫೇಲ್ ಆದಾಗ ಏನು ಮಾಡ್ತಾರೆ, ಟೀಚರು ಕರೀತಾರೆ. ಕರೆದ್ಬಿಟ್ಟು ಅವನು ಯಾವ್ಯಾವ ವಿಷಯದಲ್ಲಿ ಫೇಲ್ ಆಗಿದ್ದಾನೆ, ಯಾಕೆ ಫೇಲ್ ಆಗಿ ಆಗಿದ್ದಾನೆ, ಯಾಕೆ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ದಾನೆ, ಎಲ್ಲೆಲ್ಲಿ ಇಂಪ್ರೂವ್ ಆಗಬೇಕನ್ನೋದು ಟೀಚರು, ಪೇರೆಂಟು, ಸ್ಟೂಡೆಂಟು ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಮನೆಗೆ ಬಂದಮೇಲೆ ಆ ಮಗುವಿಗೆ ಎಲ್ಲೆಲ್ಲಿ ಲ್ಯಾಕುನ ಇದೆ ಅದನ್ನು ಹೆಂಗೆ ಫಿಲ್ ಮಾಡಬೇಕು ಅಂತ ಗೈಡ್ ಮಾಡ್ತೀವಿ. ಸೇಮ್ ಈ ಜೀವನದಲ್ಲಿ ನನ್ನ ಲ್ಯಾಕುನಗಳೇನು, ನಾನು what positive qualities I have brought from past life, what good qualities I have brought from my past life, ಅದನ್ನು ಹೆಂಗೆ ಎನ್ಹ್ಯಾನ್ಸ್ ಮಾಡೋದು, ನೆಗೆಟಿವಿಟಿನ ಹೆಂಗೆ ತೆಗೆಯೋದು, ಪಾಸಿಟಿವಿಟಿನ ಹೆಂಗೆ ಆ್ಯಡ್ ಮಾಡ್ಕೊಳ್ಳೋದು, ಅದು ಎಲ್ಲವನ್ನು ಕೂಡ ಈ ಜೀವನವನ್ನು ಅರ್ಥ ಮಾಡ್ಕೊಳ್ತಾ ಅರ್ಥ ಮಾಡ್ಕೊಳ್ತಾ ಗೊತ್ತಾಗತ್ತೆ ನಮಗೆ. ನಮ್ಮ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಎರಡು ಪ್ರೋಸೆಸ್ ಆಗ್ತಾ ಇರುತ್ತೆ. ನೆಗೆಟಿವಿಟಿ ಬಂದಾಗ ನಮ್ಮ ಲೈಫು ಡಿಜನ್ರೇಟ್ ಆಗ್ತಾ ಇರುತ್ತೆ, ಪಾಸಿಟಿವಿಟಿ ಬಂದಾಗ ನಮ್ಮ ಲೈಫು ರೀಜನ್ರೇಟ್ ಆಗ್ತಾ ಇರುತ್ತೆ. ಸೊ ಈಗ ಹೆಂಗಾಗ್ಬಿಟ್ಟಿದೆ ನಮ್ಮ ಚಕ್ರ, ಜನರೇಟ್, ರೀಜನ್ರೇಟ್, ಡಿಜನ್ರೇಟ್, ನಾವು ಗಾಡಿ ಮುಂದೆನೇ ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ನಮ್ಮ ನೆಗೆಟಿವಿಟಿಗಳನ್ನು, ಋಣಾತ್ಮಕ ಅಂಶಗಳನ್ನು ಎರಾಡಿಕೇಟ್ ಮಾಡುವಂಥದ್ದು, ತೆಗೆದುಹಾಕುವಂತಹ ವಿದ್ಯೆ ಆ ಅದು ನಿಜವಾದ ಬದುಕಿನ ವಿದ್ಯೆ. ಪಾಸಿಟಿವ್ ಕ್ವಾಲಿಟಿನ ಎನ್ಹ್ಯಾನ್ಸ್ ಮಾಡುವಂಥ ವಿದ್ಯೆ, ಆ ವಿದ್ಯೆನ ಬಳಸುವಂಥದ್ದು, ಅಡಾಪ್ಟ್ ಮಾಡ್ಕೊಳ್ಳುವಂಥದ್ದು, ಅಪ್ಲೈ ಮಾಡುವಂಥದ್ದು ಅದು ಆಗ್ತಾ ಇಲ್ಲ. ಸೊ ಇದು ಎಲ್ಲದೂ ಋಷಿಗಳು ಕುತ್ಕೊಂಡು ಗಮನ ಹರಿಸಿದ್ರು. ಏನಪ್ಪ ಅಂತಂದರೆ, ಇವನಿಗೀಗ ನೆಗಡಿ ಬಂದಿದೆ ಅಂದರೆ ಮಳೆಯಲ್ಲಿ, ನಿನ್ನೆ ಬಂದ ಮಳೆಯಲ್ಲಿ ಐಸ್ ಕ್ರೀಮ್ ತಿಂದಿದ್ದ ಅಂತ. ಸೊ ಹಾಗಾದರೆ ಇವತ್ತು ನನ್ನ ನೆಗಡಿಗೆ ನಿನ್ನೆಯ ನನ್ನ ಕಾರಣಗಳು ಕಾರಣ ಆದರೆ, ಇವತ್ತಿನ ಜೀವನ ಕಾಸ್ ಎಫೆಕ್ಟ್ ಅಂತಾದರೆ, ಪರಿಣಾಮ ಅಂತಾದರೆ ಅದ್ರ ಕಾಸು ನನ್ನ ಪಾಸ್ಟ್ ಲೈಫಲ್ಲಿದೆ. ಆ ಪಾಸ್ಟ್ ಲೈಫಿಗೆ ಹೋಗಿ ಅಲ್ಲಿ ಏನು ತಪ್ಪುಗಳು ಮಾಡಿದ್ದೀವಿ, ಏನು ಸರಿಗಳಿದೆ, ಅದನ್ನು ಏನು ಕ್ಯಾರಿ ಮಾಡಿದ್ದೀವಿ ಅನ್ನೋದನ್ನು ಗಮನಿಸಬೇಕು. ಇದು ಒಂದು ವಿಷಯ. ಈಗ ನಮ್ಮ ಜನರಲ್ಲಿ ನಾವು ಭಾಳಷ್ಟು ನೋಡ್ತೀವಿ, ಗ್ರಹ ದೋಷ, ಗ್ರಹ ಬಾಧೆ, ಮತ್ತು ಕರ್ಮದ ಸಮಸ್ಯೆಗಳು, ಮತ್ತು ವಾಸ್ತು ದೋಷಗಳು. ಆ ವಾಸ್ತು ದೋಷಕ್ಕೆ ನಾವು ಪುರೋಹಿತರ ಕರೆದು ಹೋಮ ಹವನ ಮಾಡ್ತೀವಿ. ಸ್ವಲ್ಪ ದಿವಸ ಚೆನ್ನಾಗಿರುತ್ತೆ, ಮತ್ತು ಅದೇ ಮನೆಯಲ್ಲಿ ಜಗಳ, ಕಲಹ, ಸಮಸ್ಯೆ ಆಗುತ್ತೆ. ಗ್ರಹ ದೋಷಗಳಂತೀವಿ, ಮತ್ತು ಅದಕ್ಕೆ ಬೇಕಾದಂತಹ ಈ ಉಂಗುರಗಳನ್ನು ಹಾಕ್ಕೊಳ್ತೀವಿ, ಹೋಮ ಹವನ ಮಾಡ್ತೀವಿ, ಸ್ವಲ್ಪ ದಿವಸ ಚೆನ್ನಾಗಿರುತ್ತೆ, ಮತ್ತೆ ವಾಪಸ್ ಅದಕ್ಕೆ ಬರ್ತೀವಿ. ಯಾಕಪ್ಪ ಹಿಂಗಾಗ್ತಾ ಇದೆ? ಮನೆ ನಾನು ಹತ್ತು ಮನೆ ಚೇಂಜ್ ಮಾಡಿದ್ರು ನನ್ನ ಹಣೆ ಬರ ಏನು ಚೇಂಜ್ ಆಗಿಲ್ಲ ಅಂತ ಹೇಳೋರು ಭಾಳ ಜನ ಇದ್ದಾರೆ. ಯಾಕೆ ಅಂತಂದರೆ ಗ್ರಾ ಇದು ವಾಸ್ತುದೋಷ ಮನೆಯಲ್ಲಿದ್ದಿದ್ರೆ ಬೇರೆ ಮನೆಗೆ ಹೋದಾಗ ಸರಿ ಹೋಗಬೇಕಿತ್ತು. ಆ ಮನೆಯಲ್ಲೂ ಯಾಕೆ ನಂಗೆ ತೊಂದರೆ ಬಂತು ಅಂತಂದರೆ I am the carrier. ನನ್ನ ದೋಷಗಳನ್ನು ನಾನೇ ಕ್ಯಾರಿ ಮಾಡ್ತಾ ಇದ್ದೀನಿ. ಈ ಗ್ರಹ ಬಾಧೆಗಳಾಗಿರ್ಬೋದು, ವಾಸ್ತು ದೋಷಗಳಾಗಿರ್ಬೋದು, ಕರ್ಮದೋಷಗಳಾಗಿರ್ಬೋದು, ಇವೆಲ್ಲವನ್ನು ಎಲ್ಲಿಂದ ಕ್ಯಾರಿ ಮಾಡ್ತಾ ಇದ್ದೇನಪ್ಪ? ನನ್ನ ಪಾಸ್ಟ್ ಲೈಫಿಂದ ಕ್ಯಾರಿ ಮಾಡ್ತಾ ಇದ್ದೀನಿ. ಈ ಪಾಸ್ಟ್ ಲೈಫಿಂದ ಕ್ಯಾರಿ ಮಾಡ್ತಾ ಇರೋದ್ರಿಂದ ಯಾವ ರೆಮಿಡಿನೂ ನಮಗೆ ಟೆಂಪ್ರವರಿ ಆಗುತ್ತೆ. ಈಗ ತಲೆನೋವು ಬರುತ್ತೆ, ಸಾರಿ ನಾನು ಮಾತ್ರೆ ತಗೊಳ್ತೀವಿ, ತಲೆನೋವು ಹೋಗುತ್ತೆ. ತಲೆನೋವು ಕಂಪ್ಲೀಟಿ ಹೋಯ್ತಾ? ಇಲ್ಲಪ್ಪ, ಮೂಮೆಂಟ್ರಿ ಹೋಯ್ತು, ಮತ್ತೆ ತಲೆನೋವು ಬಂತು, ಮತ್ತೆ ಮಾತ್ರೆ. ಇದೇ ಹೋರಾಟ. ಸರ್ಫೇಸ್ ಲೆವೆಲ್ ಅಷ್ಟೇ ನಾವು ಬದುಕ್ತಾ ಇದ್ದೀವಿ, ಆಳದಲ್ಲಿ ನಾವು ಬದುಕ್ತಾನೇ ಇಲ್ಲ. ನಮ್ಮ ಆಳವಾದ ಬದುಕಿನ ಜೀವನ ಯಾವಾಗ ಓಪನ್ ಆಗ್ ಆಗತ್ತೆ ಅಂತಂದರೆ ನನ್ನನ್ನು ನಾನು ಸ್ವ ಅಧ್ಯಾಯ ಮಾಡ್ಕೋಬೇಕು. ನನ್ನ ಜೀವನ ಏನು, ನನ್ನ ಪ್ಯಾಟರ್ನ್ಸ್ ಏನು. ಈ ಪ್ಯಾಟರ್ನ್ ಬಗ್ಗೆ ಹೇಳ್ತೀನಿ ನೋಡಿ. ಈ ಪ್ಯಾಟರ್ನ್ಸ್ ಅನ್ನೋದು love ಸ್ಟೋರಿಗಳು ನೋಡಿದ್ದೀರಾ? ಎಲ್ಲ love ಸ್ಟೋರಿಗಳು ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಅದ್ರ ಹಿಂದೆ ಬಂದ ಕತೆಗಳು, ಇವರು ನಮ್ಮ ಕಾಳಿದಾಸ ಬರೆದಾಗಿಂದ ಹಿಡ್ಕೊಂಡು ಇಲ್ಲಿವರೆಗೂ ಎಲ್ಲ love ಸ್ಟೋರಿಗಳು ಸೇಮೆ. ಮತ್ತು ಎಲ್ಲ ಕತೆ ಪುರಾಣ ಪುಣ್ಯ ಕತೆಗಳಲ್ಲೂ ಕೂಡ ಒಬ್ಬ ಡೀಮನ್ ಕಿಂಗ್ ಇರ್ತಾನೆ, ಒಬ್ಬ ಗಾಡ್ ಕಿಂಗ್ ಇರ್ತಾನೆ, ಯುದ್ಧ ಆಗತ್ತೆ, ಗುಡ್ ಓವರ್ ಬ್ಯಾಡ್ ಅಂತಲೇ ಆಗತ್ತೆ. These are the patterns running. ಮತ್ತು ಬದುಕು ಹುಟ್ಕೊಂಡು ಬರ್ತಿರೋರು ನಾವೇನು ಅದೇ ಪ್ಯಾಟರ್ನಲ್ಲಿ ಬದುಕ್ತಾ ಇದ್ದೀವಿ. ಅದೇ ಹುಟ್ಟು, ಅದೇ ಬಾಲ್ಯ, ಅದೇ ಯೌವನ, ಅದೇ ಮದುವೆ, ಅದೇ ಮಧ್ಯ ವಯಸ್ಸ, ಮತ್ತು ಅದೇ ವಯಸ್ಸಾಗೋದು, ಮತ್ತೆ ಸಾவோದು. ಮುಂದಿನ ಜನ್ಮ ಸಿಕ್ಕರೆ ಏನು ವಿಶೇಷವಾಗಿ ಬದುಕೋದಿದೆ? ಇದೇ ಪ್ಯಾಟ್ರನ್ನಲ್ಲೇ ನಾವು ಹೋಗ್ತೀವಲ್ವ. ಸೊ ಹಾಗಾದರೆ ಈ ಪ್ಯಾಟ್ರನ್ನಿಂದ ತಪ್ಪಿಸ್ಕೋಬೇಕು ಅಂತಂದರೆ ನಾವು ಗಮನಿಸ್ತಾ ಹೋಗ್ತಾ ಇದ್ದೀವಿ. ಒಬ್ಬರಿಗೆ ಪ್ರತಿ ಮೂರು ವರ್ಷಕ್ಕೊಂದ್ಸರಿ ಕಾರ್ ಕಳ್ಕೊತಾರೆ, ಅಥವಾ ಏನೋ ಒಂದು ಕಳ್ಕೊತಾನೆ ಇರ್ತಾರೆ. ಮತ್ತು ಇನ್ನೊಬ್ರು ಗೊತ್ತಿದ್ದಾರೆ, ಅವ್ರಿಗೆ ಏನು ಮಾಡಿದ್ರೆ ಆಕ್ಸಿಡೆಂಟ್ ಆಗ್ತಾನೆ ಇರುತ್ತೆ. ವರ್ಷಕ್ಕೆ ಒಂದ್ಸರಿ ಆಕ್ಸಿಡೆಂಟ್ ಆಗಲೇಬೇಕು, ಕೈ ಮುರ್ಕೋಬೇಕಿಲ್ಲ ಕಾಲು ಮುರ್ಕೋಬೇಕು. ಅವ್ರಾಗೆ ಮುರ್ಕೋತಾರೆ, ಇಲ್ಲಿ ಯಾರೋ ಬಂದು ಗಾಡಿ ಗುದ್ದಿ ಮುರಿತಾರೆ. ಇನ್ನು ಕೆಲವೊಬ್ರು ಮದುವೆ ಆಗ್ತಾರೆ, ಫೇಲ್ ಆಗುತ್ತೆ, ಮದುವೆ ಆಗ್ತಾರೆ, ಮೂರು ನಾಲ್ಕು ಮದುವೆ ಆದರೂ, ಇನ್ನು ಹತ್ತು ಮದುವೆ ಆದರೂ ಅದು ಫೇಲ್ ಆಗೇ ಆಗುತ್ತೆ. ಯಾಕಂದರೆ ಆ ಡಿಫಾಲ್ಟ್ ಆ ಪ್ರೋಸೆಸ್ನ ನೀವು ಪಾಸ್ಟ್ ಲೈಫಿಂದ ತಂದಿದ್ದೀರಿ. ಸೊ ಅದಕ್ಕೇ ನಾನು ಚೆನ್ನಾಗಿದ್ರೆ ನಮ್ಮ ಮನೆಯವ್ರು ಚೆನ್ನಾಗಿರಲ್ಲ, ನಮ್ಮ ಮನೆಯವ್ರು ಚೆನ್ನಾಗಿದ್ದಾರೆ ನಾನು ಚೆನ್ನಾಗಿರಲ್ಲ. ಈ ವ್ಯತ್ಯಾಸಗಳ ಒದ್ದಾಟ ಜೀವನದಲ್ಲಿ ಯಾಕೆ ಆಗ್ತಾ ಇದೆ ಅಂತಂದರೆ I have got past life problems with me. So ಅದನ್ನು ಪ್ರೆಸೆಂಟ್ ಲೈಫಲ್ಲಿ ಕಂಡ್ಕೋಬೇಕು. ಸೊ ಆ ಕಂಡ್ಕೊಳ್ಳೋದಕ್ಕೆ ನಾವು ಪಾಸ್ಟ್ ಲೈಫ್ ಹೋಗಬೇಕು. ಸೊ ಪಾಸ್ಟ್ ಲೈಫ್ ಹೋಗೋದು ಸುಲಭನಾ? ಪಾಸ್ಟ್ ಲೈಫ್ ಹೋಗೋದು ಸುಲಭ ಅಲ್ಲ ಸ್ವಾಮಿ, ಅದರಲ್ಲಿ ಸಮಸ್ಯೆಗಳಿದೆ. ಏನೇನು ಸಮಸ್ಯೆಗಳಿದೆ? ಬಹಳ ಮುಖ್ಯವಾಗಿ ನಮ್ಮ ಔರಾ ಬ್ಲಾಕ್ಸ್ಗಳನ್ನು ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ, ನಮ್ಮ ಪ್ರಭಾವಳಿಯ ದೋಷಗಳಿದೆ ಅಂತ. Once we remove our blockages, aura blockages, karmic blockages, ಆವಾಗ ಮಾತ್ರ ಪಾಸ್ಟ್ ಲೈಫಿಗೆ ಹೋಗೋಕ್ಕಾಗತ್ತೆ.
ಪಾಸ್ಟ್ ಲೈಫಿಗೆ ಎಲ್ಲರೂ ಹೋಗೋಕ್ಕಾಗತ್ತಾ? ಇಲ್ಲಪ್ಪ, ಪಾಸ್ಟ್ ಲೈಫಿಗೆ ಎಲ್ಲರೂ ಹೋಗೋಕ್ಕಾಗೋದಿಲ್ಲ. ನೀವು ನೋಡಿರ್ಬೋದು, ಕೆಲವೊಬ್ಬರು ಟಿ ವಿಗಳನ್ನು ನೋಡಿಕೊಂಡು, ಪುಸ್ತಕ ಓದೋ, ಯೂಟ್ಯೂಬ್ ನೋಡಿಕೊಂಡು ನಮಗೆ ಸೊ ಪಾಸ್ಟ್ ಲೈಫ್ ಹೋಗೋಕೆ ಅಟೆಂಪ್ಟ್ ಮಾಡಿರ್ತೀರ, ಅದು ಪಾಸ್ಟ್ ಲೈಫು ಸಕ್ಸಸ್ಫುಲಿ ಹೋಗೋಕ್ಕಾಗಿರಲ್ಲ. ಅದಕ್ಕೆ ಕಾರಣ ನಮ್ಮಲ್ಲಿರೋ ಬ್ಲಾಕೇಜ್ಗಳು, ನಮ್ಮಲ್ಲಿರೋ ಔರಾ ಬ್ಲಾಕೇಜ್ಗಳು, ನಮ್ಮಲ್ಲಿರೋ ಕಾರ್ಮಿಕ್ ಬ್ಲಾಕೇಜ್ಗಳು. ಸೊ ಹಾಗಾದರೆ ಈ ಬ್ಲಾಕ್ಗಳನ್ನು ಹೇಗೆ ತೆಗಿಬೇಕು, ಹೇಗೆ ತೆಗಿಬೇಕು, ಎಲ್ಲಿರುತ್ತೆ ನಮ್ಮ ಬ್ಲಾಕ್ಗಳು ಅಂತಂದರೆ, ಒಂದು ವೈಟ್ ಜಾರ್, ಒಂದು ವೈಟ್ ಗ್ಲಾಸ್ ಜಾರ್ ತಗೊಳ್ಳೋಣ, ಅದರಲ್ಲಿ ನೀರಿದೆ. ನಾನು ಮಣ್ಣು ಹಾಕಿದ್ರೆ ಎಲ್ಲಿ ಹೋಗುತ್ತಪ್ಪ? ಎಲ್ಲ ಕೆಳಗಡೆ ಬಂದು ಕುತ್ಕೊಳ್ಳುತ್ತೆ. ಸೊ ಈ ಕೆಳಗಡೆ ಬಂದು ಕುತ್ಕೊಂಡಿರೋ ಮನುಷ್ಯನ ಈ ವೆಸಲಲ್ಲಿ ಎಲ್ಲಿ ಅಂತಂದರೆ ಆ ಕೆಳಗಡೆ ಜಾಗವನ್ನು ಮೂಲಾಧಾರ ಅಂತ ಹೇಳ್ತೀವಿ. ಮೂಲಾಧಾರ ಚಕ್ರದಲ್ಲಿ ನಮ್ಮ ಎಲ್ಲ ಬ್ಲಾಕ್ಸ್ ಇದೆ. ಆ ಬ್ಲಾಕ್ಸ್ಗಳು ಕ್ಲಿಯರ್ ಮಾಡದೇನೆ ನಾವು ಮಾಡುವ ಚಕ್ರ ಧ್ಯಾನ ಕೆಲಸಕ್ಕೆ ಬರೋದಿಲ್ಲ. ಕಲಿತೀವಿ, ಚೆನ್ನಾಗಿ ಮಾಡ್ತೀವಿ, ಬಿಟ್ಬಿಡ್ತೀವಿ. reiki ನಾವು ಮಾಡ್ಕೊಳ್ತೀವಿ, ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಹೇಳ್ಕೊಟ್ಟಾಗ ಚೆನ್ನಾಗಿ ಬರುತ್ತೆ, ದೀಕ್ಷೆ ಕೊಟ್ಟಾಗ ಚೆನ್ನಾಗಿ ಬರುತ್ತೆ, ಪ್ರಾಕ್ಟೀಸ್ ಮಾಡೋದು ಚೆನ್ನಾಗಿ, ಬಟ್ ಅದನ್ನು ಮುಂದುವರ್ಸೋಕ್ಕಾಗೋದಿಲ್ಲ. ಚಕ್ರ ಧ್ಯಾನ ಮುಂದುವರ್ಸೋಕ್ಕಾಗೋದಿಲ್ಲ, ಸಂಜೀವಿನಿ ಭಸ್ತ್ರಿಕಾ ಮುಂದುವರ್ಸೋಕ್ಕಾಗೋದಿಲ್ಲ, ಯೋಗ ಸಾಧನೆ ಯಾಕೆ ನಾವು ಕಲ್ತು ಕಲ್ತು ಬಿಡ್ತೀವಿ, ಅದನ್ನು ಮುಂದುವರ್ಸ್ಕೊಂಡು ಪಾಂಡಿತ್ಯವನ್ನು ಮಾಡೋಕ್ಕಾಗೋದಿಲ್ಲ ಅಂದರೆ ಈ ಬ್ಲಾಕ್ಗಳು ನಿಮ್ಮನ್ನು ತಡೀತಾ ಇದೆ. ಈ ಬ್ಲಾಕ್ಗಳು ನಿಮ್ಮನ್ನು ಉದ್ಧಾರ ಆಗೋಕೆ ಬಿಡೋದಿಲ್ಲ. ಹಾಗಾದರೆ ಈ ಬ್ಲಾಕ್ಗಳೆಲ್ಲಿದೆ? ಮೂಲಾಧಾರದಲ್ಲಿದೆ. ಈ ಮೂಲಾಧಾರದಲ್ಲಿರೋ ಬ್ಲಾಕು, ಈ ಮೂಲಾಧಾರದಲ್ಲಿ ಯಾಕಪ್ಪ ಬ್ಲಾಕ್ ಇದೆ ಅಂತಂದರೆ ಪಾಸ್ಟ್ ಲೈಫ್ ಬಂದು ಪ್ರೆಸೆಂಟ್ ಲೈಫಿಗೆ ಕನೆಕ್ಟ್ ಆಗೋ ಜಾಗ ಮೂಲಾಧಾರದಲ್ಲಿ. ಸೊ ಈ ಮೂಲಾಧಾರನೇ ಈ ಜೀವನಕ್ಕೆ ನಿಮಗೆ ಬೇಕಾದಂಥ ಎಮೋಷನ್ಸ್ನ ಕೊಡುತ್ತೆ. ಈ ಮೂಲಾಧಾರದಲ್ಲಿ ಇನ್ನೂ ಅನಿಮಲ್ ಇನ್ಸ್ ಎನಿಮಲ್ ಇನ್ಸ್ಟಿಂಕ್ಟ್ಸ್ ನಮ್ಮಲ್ಲಿದೆ. ಆಹಾರ, ನಿದ್ರಾ, ಮೈಥುನ, ಭಯ, ಇದು ಇನ್ನೂ ಈ ಮೂಲಾಧಾರದಲ್ಲಿ ಕುತ್ಕೊಂಡಿದೆ. ಪ್ರಾಣಿ ಜನ್ಮದಿಂದ ಬಂದಿರೋದು ಅಥವಾ ಸಸ್ಯಜನ್ಯದಿಂದ ಬಂದಿರೋದು, ಸ್ಟೋನ್ ವರ್ಲ್ಡಿಂದ ಬಂದಿರೋದು, mineral kingdom, plant kingdom, animal kingdom, ಅವೆಲ್ಲ ಬಂದಿರೋದು ನಮ್ಮ ಮೂಲಾಧಾರದಲ್ಲಿದೆ. ಮೂಲಾಧಾರದ ಶುದ್ಧಿ ಆಗಲೇಬೇಕು ಅಂತ. ಹಾಗಂತ ಚಕ್ರಧ್ಯಾನ ಮಾಡಬೇಕಾ? ಇಲ್ಲ. ಅವರ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಕೆ ಏನೇನಿದೆ ಅದೆಲ್ಲ ನಾವು ಮಾಡ್ಕೊಳ್ಳೇಬೇಕು. ಯಾಕಂದರೆ ಈ ಅವರ, ಈ ಚಕ್ರಗಳು ಎಲ್ಲ ಕರ್ಮಕ್ಕೆ ಕಾರಣಗಳಾಗಿದೆ ಅಂತ. ಸೊ ಯಾವಾಗ ನಾವು ಮೂಲಾಧಾರ ಚಕ್ರವನ್ನು ಕೆಲಸ ಮಾ ನಾವು ಕ್ಲೆನ್ಸ್ ಮಾಡ್ತೀವಿ, ಆವಾಗ ನೀವು ಪಾಸ್ಟ್ ಲೈಫಿಗೆ ಹೋಗ್ಬೋದು. ಹಾಗಾದರೆ ನಾವು ಪಿ ಎಲ್ ಆರ್ ಅಂತ ಏನು ಪಾಸ್ಟ್ ಲೈಫ್ ರೆಮಿಡೀಸ್ ಅಂತ ಏನು ಮಾಡ್ತೀವೋ, ಪಾಸ್ಟ್ ಲೈಫ್ ರೆಮಿಡೀಸಲ್ಲಿ ಎಲ್ಲರೂ ಪಾಸ್ಟ್ ಲೈಫಿಗೆ ಹೋಗ್ತಾರೆ? ಖಂಡಿತ ಇಲ್ಲ ಸ್ವಾಮಿ, ಯಾರೂ ಪಾಸ್ಟ್ ಲೈಫಿಗೆ ಒಂದು ಸಾರಿ ಹೋಗೋದಿಲ್ಲ. ಅದು ಟ್ರೂತ್ಫುಲ್. ಹತ್ತು ಜನ ಇಪ್ಪತ್ತು ಜನ ಪಾರ್ಟಿಸಿಪೇಟ್ ಮಾಡಿದ್ರೆ ಒಂದು ನಾಲ್ಕೈದು ಜನ ಸಕ್ಸಸ್ಫುಲಿ ಪಾಸ್ಟ್ ಲೈಫಿಗೆ ಹೋಗ್ತಾರೆ, ಉಳಿದವ್ರು ಯಾರೂ ಹೋಗೋದಿಲ್ಲ. ಯಾಕೆ ಅಂತಂದರೆ ಇದೇ ಅವರ ಬ್ಲಾಕು, ಇದೇ ಕಾರ್ಮಿಕ್ ಬ್ಲಾಕ್ಸ್ ಇರುತ್ತೆ. ಆದ್ದರಿಂದ ನಾವೇನು ಮಾಡ್ತೀವಿ, ಪಾಸ್ಟ್ ಲೈಫ್ ರೆಮಿಡೀಸ್ ಮತ್ತು ಕರ್ಮ ಥಿಯರಿಲಿ ಫಸ್ಟ್ ಕರ್ಮ ಅನ್ನೋದ್ರ ಬಗ್ಗೆ ವಿವರವಾಗಿ ಚರ್ಚೆ ಮಾಡ್ತೀವಿ. ಒಂದು ದಿವಸ ಪೂರ್ತಿ ನಿಮ್ಮ ಕರ್ಮ ಏನು, ಯಾವ ರೀತಿ ಕರ್ಮ, ಕರ್ಮ ಹೇಗೆ ಬಂತು, ಆ ಕರ್ಮಗಳಲ್ಲಿ ಯಾವ್ಯಾವ ರೀತಿ ಇದೆ, ನಿಮ್ಮ ಸೋಲ್ ಲೆವೆಲ್ ಏನಿದೆ. ಯಾಕಂದರೆ ನಾವು ದೇಹ ಮತ್ತು ಮನಸ್ಸಿನ ವ್ಯಾಪಾರದಲ್ಲಿ ಪ್ರಪಂಚ ಮಾಡ್ತಾ ಇದ್ದೀವಿ. ಈ ಕರ್ಮಗಳು ಬಂದಿರೋದೆಲ್ಲ ಸೋಲ್ ಲೆವೆಲಲ್ಲಿ. ಸೋಲ್ ಟ್ರಾವೆಲ್ ಮಾಡುತ್ತೆ ಅಲ್ವಾ, ಅದು life to life soul travel ಮಾಡ್ತಾ ಇರುತ್ತೆ. ಸೋಲಿಗೆ ಅಂಟ್ಕೊಂಡಿರುವಂಥ, ಜೀವಾತ್ಮನಿಗೆ ಅಂಟ್ಕೊಂಡಿರುವಂತಹ ಕರ್ಮದ ಬ್ಲಾಕ್ಗಳು ನಾವು ಜೀವಾತ್ಮನದ ಮೂಲಕ್ಕೆ ಹೋಗೇ ಮಾಡಬೇಕೇ ಹೊರತು ದೇಹ ಮನಸ್ಸಿನ ಲೆಕ್ಕಕ್ಕೆ ಮಾಡಿ ಉಪಯೋಗ ಇಲ್ಲ. ಸೊ ಈ ಸೋಲ್ ಲೆವೆಲ್ ಕರ್ಮಸ್ನ ಕ್ಲೆನ್ಸ್ ಮಾಡಬೇಕು. ಸೊ ಆವಾಗ ಏನಾಗುತ್ತೆ, ಅದಕ್ಕೆ ಭಾಳಷ್ಟು ಜನರಿಗೆ ರಿಸಲ್ಟ್ ಸಿಗೋದಿಲ್ಲ, ಸಿಗೋದು ಒಂದು ನಾಲ್ಕೈದು ಜನರಿಗೆ. ಬಟ್ ಆ ನಾಲ್ಕೈದು ಜನರಿಗಾರು ಸಿಕ್ತು ಅನ್ನೋಗೋಸ್ಕರ ನಾವು ವರ್ಕ್ಶಾಪ್ ಮಾಡಬೇಕಾಗತ್ತೆ. ಬಟ್ ಉಳಿದವ್ರಿಗೆ ಏನಪ್ಪ ಅಂತಂದರೆ, ಉಳಿದವರಿಗೆ ನಾವೇನು ಮಾರ್ಗದರ್ಶನ ಮಾಡ್ತೀವಿ ಅಂದರೆ, ನಮ್ಮಲ್ಲಿ ಎರಡು ರೀತಿ ಪಾಸ್ಟ್ ಲೈಫ್ ಹೋಗೋದಿದೆ. ಪ್ರಚಲಿತದಲ್ಲಿರೋದು ಎರಡು ರೀತಿ ಪಾಸ್ಟ್ ಲೈಫಿಗೆ ಹೋಗೋದು. ಒಂದು, ನೀವು ಟಿ ವಿ ಸಿನಿಮಾಗಳಲ್ಲೆಲ್ಲ ನೋಡಿರ್ತೀರ, ನಿಮ್ಮನ್ನು ನಾವು ಮಲಗಿಸ್ಬಿಟ್ಟು ನಿಮ್ಮನ್ನು ಹಿಪ್ನೋಟೈಸ್ ಮಾಡಿ ನಿಮಗೆ ಒಂದು ರೀತಿಯ ನಿಮ್ಮದೇ ಪಾಸ್ಟ್ ಲೈಫಿಗೆ ಕರ್ಕೊಂಡು ಹೋಗ್ತೀವಿ. We push you hard, we push you hard, ಹೋಗೋದಕ್ಕೆ ಬಲವಂತ ಮಾಡ್ತೀವಿ. ಭಾಳಷ್ಟು ಜನ ಸ್ಟ್ರಗಲ್ ಮಾಡ್ತಾರೆ, ಎದ್ದ ಮೇಲೆ ತಲೆನೋವು ಬಂದಿರುತ್ತೆ, ಮತ್ತು ಡಿಸ್ಟರ್ಬೆನ್ಸ್ ಆಗಿರುತ್ತೆ. ಇದು one way of getting into the past life. ನಾವೇನು ಕಂಡ್ಕೊಂಡ್ವಿ, ನಾವು ನಮ್ಮ ಔರಾ ಬ್ಲಾಕ್ಗಳನ್ನು ಕ್ಲಿಯರ್ ಮಾಡ್ಕೊಳ್ತಾ, ನಮ್ಮ ಕರ್ಮ ಬ್ಲಾಕ್ಗಳನ್ನು ಕ್ಲಿಯರ್ ಮಾಡ್ಕೊಳ್ತಾ ನಾವು ಸೆಲ್ಫ್ ಇಂಡ್ಯೂಸ್ಡ್ ಪಾಸ್ಟ್ ಪ್ರೋಸೆಸ್ಸಿಗೆ ಹೋಗ್ತೀವಿ. ಆ ಸೆಲ್ಫ್ ಇಂಡ್ಯೂಸ್ಡ್ ಪಾಸ್ಟ್ ಲೈಫಿಗೆ ಹೋಗೋ ಟೆಕ್ನಿಕ್ನೇ ನಿಮಗೆ ಪಾಸ್ಟ್ ಲೈಫ್ ರಿಗ್ರೆಷನಲ್ಲಿ ಹೇಳ್ಕೊಡೋದು. ಸೊ ಆ ರಿಗ್ರೆಷನ್ ಅಂದರೆ ಹಿಂಬದಿ ಹೋಗುವಂಥ ಪ್ರೋಸೆಸ್ಸು ಅಂತ ಹೇಳಿ. ಇದನ್ನೇ ಮಹಾವೀರ, ಇದನ್ನೇ ಬುದ್ಧ, ಇದನ್ನೇ ಪತಂಜಲಿ ಮಹರ್ಷಿ, ಇದನ್ನೇ ಪರಮಹಂಸ ಯೋಗಾನಂದರು. ಸೊ ಇವರೆಲ್ಲ ದೊಡ್ಡ ದೊಡ್ಡ ಮಹಾತ್ಮರು ಏನು ಮಾಡಿದ್ರು, ಯಾಕೆ ಸಕ್ಸಸ್ಫುಲಿ ಅವರ ಪಾಸ್ಟ್ ಲೈಫ್ಗಳನ್ನು ಸಿನಿಮಾ ರೀತಿ ನೋಡ್ತಾರೆ, ನಮಗೆ ಯಾಕೆ ನೋಡೋಕ್ಕಾಗಲ್ಲ? ಅಫ್ಕೋರ್ಸ್ ನಾವೆಲ್ಲ ನೋಡಿದ್ದೀವಿ, ನಿಮಗೆ ಟ್ರೈನ್ ಮಾಡ್ತಾ ಇದ್ದೀವಿ. ಸೊ ಕಾರಣ ಏನಂತಂದರೆ, ಫಸ್ಟ್ ಅವರು ಬ್ಲಾಕ್ಗಳ ಮೇಲೆ ವರ್ಕ್ ಮಾಡಿದ್ದಾರೆ. ಪಾಸ್ಟ್ ಲೈಫ್ ಹೋಗೋದೇ ಒಂದು ದೊಡ್ಡ ಸಾಧನೆ. Buddhist biggest sadhana is to go back to the past, clear the karma, go back to the past, clear the karma. ನಮ್ಮ ಜೈನ ಕಮ್ಯುನಿಟಿಯಲ್ಲಿ ಮಹಾವೀರನ ಸಾಧನೆಯಲ್ಲೂ ಕೂಡ, ಕೈವಲ್ಯ ಸಾಧನೆಯಲ್ಲೂ ಕೂಡ ಪಾಸ್ಟ್ ಇಲ್ಲಿ ಪ್ರೆಸೆಂಟಲ್ಲಿ ಕರ್ಮಗಳು ಮಾಡಲ್ಲ, ಪಾಸ್ಟ್ ಲೈಫ್ ಕರ್ಮಗಳನ್ನು ಹೋಗೋದು ಅಂತ. ಸೊ ಅದ್ಭುತವಾದ Sanatana ಸಾಧನೆಯಲ್ಲೂ ಕೂಡ ನೆಕ್ಸ್ಟ್ ನೀವು ತಪಸ್ ಮಾಡಿದಾಗ ಏನು ಮಾಡ್ತೀರಿ, ಅದನ್ನು ನಾವು ದೇಹ ಶುದ್ಧಿ, ಭಾವಶುದ್ಧಿ, ಚಿತ್ತಶುದ್ಧಿ ಅಂತೀವಿ. ಈ ದೇಹ, ಭಾವ, ಚಿತ್ತಗಳೆಲ್ಲವೂ ಕರ್ಮದ ಮೂಲವೇ. ಇದು ಪಾಸ್ಟ್ ಲೈಫಿಂದ ತೆಗೆದುಕೊಂಡು ಬಂದಿರುವಂಥ ಗಂಟು. ಈ ಗಂಟುಗಳನ್ನು ಬಿಡಿಸ್ತಾ ಹೋಗ್ತೀವಿ. ಸ ನಾವು ನಿಮ್ಗೆ ಹೇಳಬೇಕಂದ್ರೆ, ಪಾಸ್ಟ್ ಲೈಫ್ ಅನ್ನೋದು ನಿಮ್ಮ ಸಾಧನೆಯ ಉತ್ತಂಗ ಸ್ಥಿತಿಯಲ್ಲಿ ಆತ್ಮ ಸಾಕ್ಷಾತ್ಕಾರದ ನಂತರ ನಿಮಗೆ ಪಾಸ್ಟ್ ಲೈಫ್ ರಿಗ್ರೆಷನ್ಗಳು ಆಟೋಮೆಟಿಕ್ಲಿ ಶುರುವಾಗುತ್ತೆ ಅಂತ. ಬಟ್ ನಾವು ಅದನ್ನು ಈಗಲೇ ಯಾಕೆ ಇಂಟ್ರಡ್ಯೂಸ್ ಮಾಡ್ತಿದ್ದೀವಿ ಅಂದರೆ, ನೀವು ಪಾಸ್ಟ್ ಲೈಫಿಗೆ ಹೋಗೋಕ್ಕಾಯಿತು, ಅಲ್ಲಿ ನೋಡಿದ್ರಿ, ಆ ಬ್ಲಾಕ್ಗಳು ಏನಂತ ಅರ್ಥ ಮಾಡ್ಕೊಂಡ್ರಿ, ಅದ್ರ ವಿಸ್ಡಮ್ನ ಕಲೆಕ್ಟ್ ಮಾಡಿದ್ರಿ, ದಾಟಿಸ್ಕೊಂಡು ಬಂದ್ರಿ, ಗಂಟೆಗಳನ್ನು ಬಿಡಿಸ್ತಾ ಬಂದ್ರಿ. ಇಲ್ಲ ನಿಮ್ಗೆ ಗೊತ್ತಾಯಿತು ನನ್ನ ಬ್ಲಾಕ್ಗಳೇನಿದೆ, ಅವ್ರಿಗೆ ಬ್ಲಾಕ್ ಏನಿದೆ, ಕಾರ್ಮಿಕ್ ಬ್ಲಾಕ್ಸ್ ಏನಿದೆ, ಅದನ್ನು ಚಕ್ರ ಧ್ಯಾನದ ಮೂಲಕ, ಪ್ರಾಣವಿದ್ಯೆ ಮೂಲಕ, ಸಂಜೀವಿನ ಭಸ್ತ್ರಿಕಾ, reiki ಮೂಲಕ, ಯೋಗ ಆಸನದ ಮೂಲಕ, ಸೊ ಯಾವ ವಿಷಯಕ್ಕೆ ಅದು ಕರ್ಮಗಳು ಅಂಟಿಕೊಂಡಿದೆ. ಪಾಸ್ಟ್ ಲೈಫು ಪಂಚಕೋಶ ವಿಚಾರ ಅಂತ ಹೇಳ್ತೀವಿ. ಆ ಪಂಚಕೋಶಗಳಲ್ಲಿ ಎಲ್ಲೆಲ್ಲಿ ಸಿಕ್ಕಾಕೊಂಡಿದೆ ಅಲ್ಲಿಂದ ದಾಟಿಸ್ಕೊಂಡು ಬರುವಂತಹ ಒಂದು ಜೀವನ ಕ್ರಮಕ್ಕಾದರೂ ನಾವು ಬರ್ತೀವಿ. ಎರಡಾಗತ್ತೆ. ಒಂದು, ನಿಮ್ಮ ಪಾಸ್ಟ್ ಲೈಫ್ ಗ್ಲಿಮ್ಸ್ ಸಿಕ್ಕ ಮೇಲೆ ನಿಮ್ಗೆ ಏನಾಯಿತು, ಯಾಕೆ ನಿಮ್ಮ ಜೀವನ ಹಿಂಗಿದೆ ಅಂತ. ಸುಮ್ಮನೆ ನೀವು ಪಾಸ್ಟ್ ಲೈಫಿಗೆ ಹೋಗ್ಬಿಟ್ಟು ಏನಾದರೂ ಕತೆ ಕ ಹೇಳಿದ್ರೆ ನಾವು ಅದನ್ನು ನಂಬೋದಿಲ್ಲ. ಯಾಕಂದರೆ ಪಾಸ್ಟ್ ಲೈಫಲ್ಲಿ ನಡೆದಿರೋದು ನಿಮ್ಮ ಪ್ರೆಸೆಂಟ್ ಲೈಫಲ್ಲಿ ಅದು ವ್ಯಾಲಿಡೇಟಿಂಗ್ ಆಗಿರಬೇಕು. ನೀವೇನೋ ಪಾಸ್ಟ್ ಲೈಫಲ್ಲಿ ಋಷಿಯಾಗಿದ್ರಿ ಅಂತಂದರೆ ಈ ಪರಿಸ್ಥಿತಿ ನಿಮ್ಗೆ ಯಾಕೆ ಬಂತು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಪಾಸ್ಟ್ ಲೈಫಲ್ಲಿ ನಾವು ದೊಡ್ಡ ರಾಣಿಯಾಗಿದೆ ಅಂತಂದರೆ ಇವಾಗ ಈ ದರಿದ್ರ ಅವಸ್ಥೆ ಯಾಕೆ ಬಂತು ಅಂತ. ಸೊ ಹಿಂದಿನ ಕಾಲದಲ್ಲಿ ಒಬ್ಬ ಕಂಪೌಂಡರು, ಒಳ್ಳೆ ಕಂಪೌಂಡರು, ಅವನು ಸತ್ತು ಇವತ್ತಿನ ಕಾಲದಲ್ಲಿ ಅವನು first class M B B S student ಆಗಿರ್ತಾನೆ. ಯಾಕಂದರೆ ಅವ್ನಿಗೆ ಮೆಡಿಕಲ್ ಟರ್ಮಿನಾಲಜೀಸು ಅವೆಲ್ಲ ಗೊತ್ತಿರುತ್ತೆ. ಸೊ ಇವತ್ತು ಒಬ್ಬ ಸಂಗೀತಗಾರ ಆಗ್ತಾನೆ ಅಂದರೆ ಅವನು ಇವತ್ತು ಇವತ್ತು ಜ ಈ ಜನ್ಮದ ಸಾಧನೆ ಅಲ್ಲ, ಅದು ಪೂರ್ವ ಜನ್ಮದ ಸಾಧನೆ ಕಲ್ಮಿನೇಷನ್ ಆಗಿರುತ್ತೆ. ಹೀಗಾಗಿ ನಿಮಗೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ಸಸ್ಪೆನ್ಸ್ನ ಬ್ರೇಕ್ ಮಾಡ್ತಾ ಇದ್ದೀವಿ. ಪಾಸ್ಟ್ ಲೈಫ್ ಅದು ಯಾಕೆ ಹೋಗಬೇಕು ಅಂತ, ಯಾಕೆ ಅಂತ ಗೊತ್ತೇ ಆಗದೇ ಇದ್ದರೆ ನಮ್ಮ ಸಿದ್ಧ ಮೈಲಾರಕ್ಕೆ ಹೋಗಿ ಬಂದ ಅಂತ ಒಂದು ಕತೆ ಕೇಳ್ತೀವಿ. ಅಪ್ಪ ಅಮ್ಮ ಮಾತಾಡ್ತಾ ಇದ್ರಂತೆ, ನಾಳೆ ಬೆಳಗ್ಗೆ ನಮ್ಮ ಸಿದ್ದನ್ನ ಮೈಲಾರಕ್ಕೆ ಕಳ್ಸೋಣ ಅಂತ. ಅದನ್ನು ಕೇಳಿಸ್ಕೊಂಡು ಸಿದ್ಧ ಬೆಳಗ್ಗೆದ್ದು ಹೋಗ್ಬಿಟ್ಟು ಸಾಯಂಕಾಲ ಬಂದು ಹೇಳ್ತಾರೆ, ಅಮ್ಮ ನೀವು ಮಾತಾಡಿಸ್ಕೊಂಡು ಕೇಳಿದೆ ನಿಮ್ಮ ಮೈಲಾರಕ್ಕೆ, ನಾನು ಮೈಲಾರಕ್ಕೆ ಹೋಗಿ ಬಂದೆ ಅಂತ. ತಲೆ ತಲೆ ಚಚ್ಕೋತಾರೆ, ಹೇಳ್ತಾರಪ್ಪ ಯಾಕೆ ಹೋಗ್ಬೇಕಾಗಿತ್ತಂತಾರು ಕೇಳಿಲ್ವಲ್ಲ ನೀನು, ಸುಮ್ಮನೆ ನೀನು ಹೋಗಿ ಬಂದೆಲ್ಲ ಉಪಯೋಗ ಆಗಲಿಲ್ಲ ಅಂತ. ಸೊ ನಾವು ಸಿದ್ಧ ಮೈಲಾರಕ್ಕೆ ಹೋದಂಗೆ ಆಗುತ್ತೆ. ಪಾಸ್ಟ್ ಲೈಫಿಗೆ ಹೋಗೋಕೆ ನೋಡಿದ್ರೆ ಯಾಕೆ ಹೋಗಬೇಕು, ಯಾವ ಉದ್ದೇಶಕ್ಕೆ ಹೋಗಬೇಕು, ಅಲ್ಲಿ ಏನು ಕಂಡುಕೋಬೇಕು, ಅದರಿಂದ ಪ್ರಸಕ್ತ ಜೀವನದಲ್ಲಿ ನನ್ನ ಜೀವನ ಯಾಕೆ ಹೀಗಿದೆ, ನನ್ನ ತಂದೆ ಬೇಗ ಯಾಕೆ ತೀರ್ಕೊಂಡ್ರು, ನನ್ನ ತಾಯಿ ಯಾಕೆ ಹಿಂಗಿದ್ದಾರೆ, ನನ್ನ ಹೆಂಡತಿ ಯಾಕೆ ಜಗಳ ಮಾಡ್ತಾಳೆ, ಅಥವಾ ನನ್ನ ಗಂಡನ ಸಹವಾಸ ಯಾಕೆ ಹೀಗಿದೆ, ಇವೆಲ್ಲ ಪ್ರಶ್ನೆಗಳಿಗೆ ನಾನು ಎಲ್ಲಿಂದ ಎತ್ಕೊಂಬಂದೆ ಅಂತನ್ನುವಂಥದ್ದು ಮಾಡ್ತಾ ನಾವು ಅದನ್ನು ಪ್ರಸಕ್ತವಾಗಿ ಪ್ರಸಕ್ತ ಜೀವನದಲ್ಲಿ ಕಲಿತಾ ಬರ್ತೀವಿ. ತಿಳಿದು ತಿಳುವಳಿಕೆ ನಡವಳಿಕೆ ಆಗಬೇಕು. ತಿಳಿದು ಮಾಡಿದ್ರೆ ಅದು ಫಲ ಕೊಡುತ್ತೆ. ಇಲ್ಲ ಅಂತಂದರೆ ಇದು ನೂರ ಎಂಟನೇ ವರ್ಕ್ಶಾಪ್ ನಿಮಗೆ, ಇಲ್ಲ ಇದು ವರ್ಕ್ ಆಗಿಲ್ಲ ಅಂದರೆ ಇನ್ನೊಂದು ವರ್ಕ್ಶಾಪು, ಗುರು ಶಾಪಿಂಗ್ ಆಗುತ್ತೆ, ಆಶ್ರಮ ಶಾಪಿಂಗ್ ಆಗುತ್ತೆ, ನಿಮ್ಮ ದುಡ್ಡು ವೇಸ್ಟು, ಟೈಮ್ ವೇಸ್ಟ್. ಹಂಗಾಗಬಾರ್ದು ಅನ್ನೋಗೋಸ್ಕರ ನಾವು ಬೇಸಿಕ್ ಎಜುಕೇಷನ್ ಅಂತ ಈ ಪಾಸ್ಟ್ ಲೈಫ್ ರಿಗ್ರೆಷನಲ್ಲಿ ಮಾಡ್ತಾಯಿದ್ವಿ. ಅದರಲ್ಲಿ ಭಾಳ ಮುಖ್ಯವಾಗಿ ಗಮನ ಹರಿಸ್ತಾ ಇರೋದು ಕರ್ಮ ಥಿಯರಿ ಪ್ರಕಾರ. ಸೊ ಕರ್ಮ ಥಿಯರಿ ಕೇವಲ ಪಾಸ್ಟ್ ಲೈಫಿಗೆ ಹೋಗೋದಕ್ಕಲ್ಲ, ಪ್ರೆಸೆಂಟ್ ಲೈಫ್ ಕರೆಕ್ಷನ್ಸ್ಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾವು ಕಂಡು ಹಿಡ್ಕೊಂಡಿದ್ದೇನಪ್ಪ, ಪಾಸ್ಟ್ ಲೈಫಿಗೆ ಯಾಕೆ ಹೋಗ್ತಾ ಇಲ್ಲ, ಆ ಬ್ಲಾಕ್ಸ್ಗಳನ್ನು ಹೆಂಗೆ ಕ್ಲಿಯರ್ ಮಾಡ್ಕೋಬೇಕಂತ ನಿಮಗೆ ಮನವರಿಕೆ ಆದರೆ ನೀವು ಆ ಕಡೆಗೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀರಿ ಅಂತ. ಸೊ ಇವು ಇವೆಲ್ಲ ವಿಷಯಗಳು ಪಾಸ್ಟ್ ಲೈಫ್ ಹೋಗೋದ್ರ ಬಗ್ಗೆ, ಯಾಕೆ ಹೋಗಬೇಕು ಅನ್ನೋದ್ರ ಬಗ್ಗೆ, ಯಾಕೆ ಹೋಗೋಕ್ಕೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ, ನಮ್ಮ ಅವರ ಬ್ಲಾಕ್ಸ್ ಬಗ್ಗೆ ನಾವು ತಿಳ್ಕೊಂಡ್ವಿ.